ಅವರ ಅಧ್ಯಕ್ಷತೆಯಲ್ಲಿ ಇಂದು ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಬೃಹತ್ ಸಹಿ ಸಂಗ್ರಹ ಅಭಿಯಾನ ನಡೀತಾ ಇದೆ. ಈ ಸಹಿಯನ್ನ ನಾವು ಭಾರತದ ರಾಷ್ಟ್ರಪತಿಗಳಿಗೆ ತಲುಪಿಸಿ, ಏನು ಕಾವೇರಿ ವಿಚಾರವಾಗಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತದೆ ಅದನ್ನ ಅವರಿಗೆ ಒತ್ತಿ ಹೇಳಿ ನಮ್ಮ ರಾಜ್ಯಕ್ಕೆ ಒಂದು ಶಾಶ್ವತವಾದ ಪರಿಹಾರವನ್ನ ಕೊಡಬೇಕು ಅಂತ ಈ ಸಹಿ ಸಂಗ್ರಹವನ್ನ ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗುತ್ತೆ. ಕುಡಿಯೋ ನೀರಿಗೆ ಏನ್ ತೊಂದರೆ ಆಗ್ತದೆ?
ಎಷ್ಟೇ ಹೋರಾಟ ಮಾಡ್ತಾ ಇದ್ರು ಕೂಡ ಇವತ್ತು ಏನು ಇವತ್ತು ಅರ್ಥ ಆಗ್ತಾ ಇದೆ ಅಂದ್ರೆ, ತಮಿಳ್ನಾಡಿಗೆ ನೀರು ಬಿಡೋಕ್ಕೋಸ್ಕರನೇ ಈ ಒಂದು KRS dam ನ ಕಟ್ಟಿರೋ ರೀತಿನಲ್ಲಿ ಅನ್ಕೊಂಡಿದ್ದಾರೆ ಅವ್ರು. ತಮಿಳ್ನಾಡು ಸರ್ಕಾರ, ತಮಿಳ್ನಾಡು ಮುಖಂಡರು ಡ್ಯಾಮ್ ಕಟ್ಟಿರೋದೇ ನಮ್ ತಮಿಳ್ನಾಡಿಗೆ, ನಮ್ ತಮಿಳ್ನಾಡು ನೀರು ಬಿಡಕ್ಕೆ, ನಮ್ ವ್ಯವಸಾಯಕ್ಕೆ ಅಂತ ಅನ್ಕೊಂಡಿದ್ದಾರೆ. ಕಾವೇರಿ ನ್ಯಾಯಮಂಡಳಿ ರಚನೆ ಆಗಿರೋದು ಕೂಡ ನಮ್ ತಮಿಳ್ನಾಡಿಗೆ ಯಾವಾಗ್ಲೂ ನೀರ್ ಇಲ್ಲದೆ ಇದ್ರು ಕೂಡ, ಕರ್ನಾಟಕದಲ್ಲಿ ಕುಡಿಯಕ್ ನೀರು ಇಲ್ಲದೆ ಹೋದ್ರು ಪರವಾಗಿಲ್ಲ, ದನ ಕರುಗಳು ಮನುಷ್ಯರು ಯಾರಿಗೂ ನೀರ್ ಇಲ್ಲದೆ ಇದ್ರು ಪರವಾಗಿಲ್ಲ, ಆ ನೀರ್ ನಮ್ಗೆ ಬಿಡೋಕೆ ಬಿಡಿಸ್ಕೊಳ್ಳೋಕೋಸ್ಕರನೇ ಕಾವೇರಿ ನ್ಯಾಯಮಂಡಳಿ ರಚನೆ ಆಗಿದೆ ಅನ್ನೋ ರೀತಿಯಲ್ಲಿ ಅವರು ತಮಿಳುನಾಡು ವರ್ತಿಸ್ತಾ ಇದ್ದಾರೆ. ಇದು ಖಂಡನೀಯ. ಸುಪ್ರೀಂ ಕೋರ್ಟ್ ಕೂಡ ಆ ಒಂದು ಏನು ಕಾವೇರಿ ನ್ಯಾಯಮಂಡಳಿ ಕೊಟ್ಟಂತ ತೀರ್ಪನ್ನ ಪ್ರಾರಂಭದಲ್ಲಿ ಘನಘೋರ ತೀರ್ಪು, ಅವೈಜ್ಞಾನಿಕ ತೀರ್ಪು, ಅದನ್ನ ಎತ್ತಿ ಹಿಡಿದಿದ್ದು ಕೂಡ ಈ ಒಂದು ಕರ್ನಾಟಕ ರಾಜ್ಯದ ಒಂದು ದುರಂತ, ಒಂದು ದುರದೃಷ್ಟಕರ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ಈಗಾಗಲೇ ಕಾವೇರಿ ನ್ಯಾಯಮಂಡಳಿ ಅದು ಪಕ್ಷಪಾತವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ಅದನ್ನ ರದ್ದುಪಡಿಸಬೇಕು ಅಂತ ಹೇಳಿ ಈಗಾಗಲೇ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದೇ ರೀತಿ ಶಾಶ್ವತ ಪರಿಹಾರ ನಮ್ಗೆ ಸಿಗ್ಲೇಬೇಕು. ಈ ರೀತಿ ಮಳೆ ಇಲ್ಲದೆ ಇದ್ದಾಗ, ಕುಡಿಯಕ್ಕೆ ನೀರಿಲ್ಲದಾಗ ಬಲವಂತವಾಗಿ ಆ ನೀರನ್ನ ತಮಿಳುನಾಡಿಗೆ ಬಿಡುವಂತದ್ದು ಇದೆಯಲ್ಲ, ಇದು ಯಾರು ಕೂಡ ಈ ರಾಷ್ಟ್ರದಲ್ಲಿ ಒಪ್ಪುವಂತ ಮಾತಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಮೌನ ವಹಿಸಬಾರ್ದು. ಇನ್ನಾದ್ರೂ ಕೂಡ ಚುನಾವಣೆ ಮುಗಿದ ಕೂಡಲೇ ನಾವೇನು ಅವತ್ತಿಂದ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ ಸತತವಾಗಿ, ಈ ಹೋರಾಟಕ್ಕೆ ನೀವು ಸ್ಪಂದಿಸಬೇಕು. ನಾವು ಮಾಡ್ತಾ ಇರುವಂತ ಮನವಿಗೆ ತಾವು ಸ್ಪಂದಿಸಬೇಕು. ಏನು ಈ ಸಹಿ ಸಂಗ್ರಹಣೆ ಒಂದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ ಕಳೆದ 4-5 ತಿಂಗಳಿಂದ. ಚುನಾವಣೆ ಮುಗಿದ ಮೇಲೆ ರಾಷ್ಟ್ರಪತಿಗಳಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ಈ ಸಹಿ ಸಂಗ್ರಹಣಾ ಒಂದು ಪುಸ್ತಕಗಳನ್ನ ಮತ್ತು ಮನವಿಯನ್ನ ನಾವು ಸಲ್ಲಿಸ್ತೀವಿ. ನಮಗೆ ಶಾಶ್ವತ ಪರಿಹಾರ ಬೇಕು. ಅಲ್ಲಿ ಸಂಕಷ್ಟ ಸೂತ್ರ ಅಂತ ಆ ಮೊದಲೇ ಅಲ್ಲಿ ನ್ಯಾಯಮಂಡಳಿ ತೀರ್ಪನ್ನ ನೀಡಿತ್ತು. ಅದನ್ನು ಕೂಡ ಅದನ್ನ ಪರಿಗಣನೆಗೆ ತೆಗೆದುಕೊಳ್ಳದೆ ಇದ್ದಂತ ಸಂದರ್ಭದಲ್ಲಿ ಈಗ ಒಟ್ಟಾರೆ ಹೇಳಬೇಕು ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಖುದ್ದಾಗಿ ಅವರೇ ನೀರು ಬಿಟ್ಟಿರೋ ರೀತಿಯಲ್ಲಿ ಆಗಿದೆ.
ಯಾಕೆಂದ್ರೆ ಸುಮಾರು ಇಲ್ಲಿವರೆಗೆ 15 ತೀರ್ಪುಗಳನ್ನ ಕಾವೇರಿ ನ್ಯಾಯಪೀಠ ಕೊಡ್ತೀವಿ ಕಳೆದ ಒಂದು 5 ತಿಂಗಳಿಂದ. ಒಂದಕ್ಕೂ ಕೂಡ ತೀವ್ರ ವಿರೋಧ ಮಾಡದಂತಾನೆ, ಅದನ್ನ ಖಂಡಿಸಿದಂತಾನೆ ನೀರನ್ನ ಬಿಟ್ಟಿದ್ದಾರೆ. ಇದನ್ನು ಕೂಡ ಕರ್ನಾಟಕದ ಜನತೆ ಯಾವತ್ತೂ ಕ್ಷಮಿಸೋದಿಲ್ಲ, ಈ ಸರ್ಕಾರಕ್ಕೆ ಖಂಡಿತವಾಗಿಯೂ ಕ್ಷಮಿಸೋದಿಲ್ಲ. ಯಾಕೆಂದ್ರೆ ಇವತ್ತು ನೀವು ಯಾವ ಕಡೆನಾರ ಹೋಗಿ, ಯಾವ ತಾಲೂಕು ಹೋಗಿ, ಯಾವ ಜಿಲ್ಲೆಗೆ ಹೋಗಿ, ನೀರಿಲ್ಲದೆ ಜನ ಪ್ರಾಣಿಗಳು ಅಲ್ಲಿ ಕುಡಿಯಕ್ ನೀರಿಲ್ಲ, ದನಗಳಿಗೆ ನೀರಿಲ್ಲ ಅಂತ ಒಂದು ಪರಿಸ್ಥಿತಿ. ಬೆಂಗಳೂರು ಸಿಟಿ ಅಂತ ಬಿಡಿ, ನೀರ್ ಇಲ್ವೇ ಇಲ್ಲ. ಇನ್ನು ಮೈಸೂರು ನಗರಕ್ಕೆ ನಾನು ಕಳೆದ ವಾರ ಅಲ್ಲಿ ಏನು KRS ಡ್ಯಾಮ್ಗೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಮೈಸೂರು ನಗರಕ್ಕೆ ಮತ್ತು ಸುತ್ತಮುತ್ತ ಒಂದು ಊರುಗಳಿಗೆ ಕುಡಿಯೋ ನೀರೇನು ಸಮಸ್ಯೆ ಕಾಡ್ತಾ ಇಲ್ಲ ಅನ್ನುವಂತ ಒಂದು ಮಾತನ್ನು ಕೂಡ ನಾನು ಹೇಳಿದ್ದೆ. ಆದ್ರೆ ಈಗ ಮಳೆ ಪ್ರಾರಂಭ ಆಗ್ತಾ ಇದೆ. ನಾವು ಕೂಡ 15 ದಿವಸಗಳ ಹಿಂದೆ ತಲಕಾವೇರಿಗೆ ಹೋಗಿ ಅಗಸ್ತ್ಯೇಶ್ವರ ಮತ್ತು ತಲಕಾವೇರಿ ಮತ್ತು ಭಗಂಡೇಶ್ವರ ಆ ದೇವರುಗಳಿಗೆ ಹೋಗಿ ಅಲ್ಲಿ ನಾವು ವಿಶೇಷ ಪೂಜೆ ಸಲ್ಲಿಸಿ ಮಳೆ ಬರಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿದೀವಿ ಕಾವೇರಿ ಕ್ರಿಯಾ ಸಮಿತಿಯ ಆಶ್ರಯದಲ್ಲಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಆದಷ್ಟು ಬೇಗ ಕೇಂದ್ರ ಸರ್ಕಾರ ಮತ್ತು ರಾಷ್ಟ್ರಪತಿಗಳು ಪ್ರವೇಶ ಮಾಡಿ ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ಮತ್ತೊಮ್ಮೆ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಇಂದಿನ ಈ ಒಂದು ಏನು ಧರಣಿ ಸತ್ಯಾಗ್ರಹ ಮತ್ತು ಸಹಿ ಸಂಗ್ರಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ನಮ್ಮ
ಈಗ ಸುಮಾರು 6 ತಿಂಗಳಿಂದ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಕನ್ನಂಬಾಡಿ ಕಟ್ಟೆಯಲ್ಲಿ ನೀರಿಲ್ಲ. ಎಲ್ಲಾ ಜಾಗದಲ್ಲೂ ಕೂಡ ಪ್ರಾಣಿ ಪಕ್ಷಿಗಳು ಭಾರಿ ನರಳಾಡ್ತಾ ಇದೆ, ಯಾಕೆಂದ್ರೆ ನೀರಿಲ್ಲ. ಅಂತ ದುರ್ಗತಿ ಬಂದಿದ್ರು ಕೂಡ ಈ ಸರ್ಕಾರದಲ್ಲಿ ನೀರನ್ನ ತಮಿಳುನಾಡು ಬಿಡುವ ಅವಶ್ಯಕತೆ ಏನಿದೆ? ಅವ್ರಿಗೂ ಇವ್ರಿಗೂ ಯಾವ್ದ ಬಾಂಧವ್ಯ ಇದೆ? ಏನೋ ಕೆಲವು ದಿನದಲ್ಲಿ ಎಲೆಕ್ಷನ್ ಒತ್ತಡದಿಂದ ಸುಮ್ಗಾಗವ್ರೆ ಅಂತ ತಿಳ್ಕೊಂಡು ಮತ್ತು ಇವ್ರು ಯಾವುದು ಗಮನ ಹರಿಸದೆ ಕೆಟ್ಟ ಆಲೋಚನೆಗೆ ಜ್ಞಾನ ಕೊಡ್ತಾ ಇದ್ದಾರೆ ಹೊರತು ಈ ಕರ್ನಾಟಕವನ್ನ ಅಭಿವೃದ್ಧಿ ಮಾಡಬೇಕು ಅನ್ನೋ ಆಲೋಚನೆ ಅವ್ರಿಗಿಲ್ಲ. ಇವರಿಂದ ಅವ್ರಿಗೆ ಎತ್ ಕಟ್ಕೊಳ್ಳೋದು, ಇವರಿಂದ ಅವ್ರಿಗೆ ಎತ್ ಕಟ್ಕೊಂಡು ನಮ್ಮ ನಾಡನ್ನು ಸಂಭಾರ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕವನ್ನ ಹೀನಮಾನ ಮಾನ ಕಳೀತಾ ಇದ್ದಾರೆ. ಇವರು ನಮ್ಮ ದೇಶವನ್ನ, ನಮ್ಮ ನಾಡಿನ ಜನತೆಯನ್ನ ನಾವು ಅಭಿವೃದ್ಧಿ ಮಾಡಬೇಕು, ಅಭಿವೃದ್ಧಿ ಮಾಡಿ ನಾವು ಹುಟ್ಟಿದಕ್ಕೆ ಒಂದು ಸಾರ್ಥಕವಾದ ಕೆಲಸ ಮಾಡಬೇಕು ಅಂತ ಅವ್ರ ಮನಸ್ಸಲ್ಲಿ ಇಲ್ಲ. ಬರೀ ಅವರು ಒಂದ್ ರೀತಿಲಿ ಮಾತಾಡ್ತಾರೆ, ಇವರು ಒಂದ್ ರೀತಿಲಿ ಮಾತಾಡ್ತಾರೆ. ಕೆಟ್ಟ ಕೆಟ್ಟದ್ದು ಹೆಣ್ಮಕ್ಳು ಇರುವಂತ ನಮ್ಮ ನಾಡಿನ ಜನತೆ ಆ ಕೆಟ್ಟ ಆಲೋಚನೆಯೆಲ್ಲ ಬಿಟ್ಟು ನಮ್ಮ ಜನಪ್ರತಿನಿಧಿಗಳು ಒಳ್ಳೆ ನೀರಿಲ್ಲದೆ ಜನಗಳು ಎಷ್ಟೋ ಜನ ಸಾಯ್ತಾ ಇದಾರೆ. ಇವರು AC ಕಾರಲ್ಲಿ ಕೂತ್ಕೊಂಡು ಸಂತುಷ್ಟಿ ಆಗಿ ಹೋಗ್ತಾರೆ, ಆದ್ರೆ AC ರೂಮ್ಗಳಲ್ಲಿ ಕೂತ್ಕೋತಾರೆ. ನಾಡಿನ ಜನ ಎಲ್ಲಿ ಕೂತ್ಕೋತಾರೆ?
ಭಾರಿ ಕಷ್ಟದಲ್ಲಿದ್ದೀವಿ. ಮುಂದೆ ನೀರಿನ ಒತ್ತಡದಿಂದ ಎಷ್ಟೋ ಪ್ರಾಣಿಗಳು, ನಾವುಗಳು ಕೂಡ ಭಾರಿ ನೋವಲ್ಲಿದ್ದೀವಿ. ಆದ್ದರಿಂದ ದಯಮಾಡಿ ಜನಪ್ರತಿನಿಧಿಗಳು ನೀವು ಇನ್ನು ಮುಂದೆ ಯಾರು ಎಚ್ಚರಿಸಿಕೊಂಡು ಕೆಟ್ಟ ಆಲೋಚನೆ ಬಿಟ್ಟು ಇವತ್ತು ಅಭಿವೃದ್ಧಿ ಪಡಿಸಬೇಕು ಅಂತ ಕೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಏನು ಜಯಪ್ರಕಾಶ್ ನಾರಾಯಣ ಅವರ ಗೌಡ್ರು ನಾರಾಯಣ ಅವರ ನೇತೃತ್ವದಲ್ಲಿ ನಾವು 6 ತಿಂಗಳಿಂದ ಕೂಡ ಈ ಕಾರ್ಯಕ್ರಮವನ್ನ, ಕಾವೇರಿ ಕ್ರಿಯಾ ಸಮಿತಿ ಕಾರ್ಯಕ್ರಮವನ್ನ ಅವರ ನೇತೃತ್ವದಲ್ಲಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಒಂದು ವೇಳೆ ಈಗಾಗಲೇ ನಾವು ತಲಕಾವೇರಿಯಲ್ಲೂ ಕೂಡ ಈಗಾಗಲೇ ಈ ಒಂದು ತಿಂಗಳಿಂದ ನಾವು ಒಂದು 25 ಜನ ಒಂದು ಬಸ್ ಮಾಡ್ಕೊಂಡು ಹೋಗಿ ಅಲ್ಲೂ ಕೂಡ ಆ ತಾಯಿಯ ಅಭಿಷೇಕವನ್ನು ಮಾಡಿ ಈ ನಾಡಿಗೆ, ಈ ಜನಕ್ಕೆ ಒಂದು ಒಳ್ಳೇದಾಗ್ಲಿ, ಮಳೆಯನ್ನ ತರವ ಅಂತ ಹೇಳಿ ಆ ಗಂಗೆಯಲ್ಲಿ ನಾವು ಪ್ರಾರ್ಥನೆಯನ್ನು ಕೂಡ ಜಯಪ್ರಕಾಶ್ ನಾರಾಯಣ ಅವರ ನೇತೃತ್ವದಲ್ಲಿ ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಒಂದು ವೇಳೆ ಈಗಾಗಲೇ ಕುಡಿಯಲು ನೀರಿಲ್ಲ. ಈಗಾಗಲೇ ಬೆಂಗಳೂರಿನಲ್ಲಿ ಸಾವಿರಾರು ಜನ ಮನೆಯನ್ನ ಕಳ್ಕೊಂಡು ಅವರು ವಲಸೆ ಹೋಗಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಮೈಸೂರಿನಲ್ಲೂ ಕೂಡ ಆ ಪರಿಸ್ಥಿತಿ ಬರ್ತಾ ಇದೆ, ಬಂದೇ ಬರುತ್ತೆ, ಬರ್ತಾ ಇದೆ ಅಂತ ಹೇಳಿ ಬಂದೇ ಬರುತ್ತೆ. ಅದರಿಂದ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸಹಿಯನ್ನ ಮಾಡಬೇಕು. ನಿಮ್ಮ ಸಹಿ, ಒಂದೊಂದು ಸಹಿ ಒಂದು ನಮಗೆ 1 ಲಕ್ಷ ಕೊಟ್ಟಂಗೆ. ಈ ಸಹಿನ ನಾವು ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ರವಾನೆ ಮಾಡ್ತಾ ಇದ್ದೀವಿ. ಅವರು ಇದನ್ನ ಪರಿಶೀಲನೆ ಮಾಡಿ ನಮ್ಮ ಕಾವೇರಿ ನೀರಿನ ಬಗ್ಗೆ ಕನ್ನಂಬಾಡಿ ಕಟ್ಟಿರುವಂತ ಲಾಲ್ವಾಡಿ ಕೃಷ್ಣರಾಜೇಂದ್ರ ಅವರಿಗೆ ಒಂದು ಗೌರವವನ್ನು ತರಬೇಕು ಅಂತ ಹೇಳಿ ನಮ್ಮ ಜಯಪ್ರಕಾಶ್.
ಒಂದು ಶಾಶ್ವತವಾದ ಪರಿಹಾರ ಬೇಕು ನಮ್ಮ ರಾಜ್ಯಕ್ಕೆ. ಕುಡಿಯ ನೀರಿಗೆ ಒಂದು ಶಾಶ್ವತವಾದ ಪರಿಹಾರ ಬೇಕು. ಏನು ತಮಿಳುನಾಡಿಗೆ ಮೂರನೇ ಬೆಳೆಗೆ ನೀರು ಬಿಡ್ತಾ ಇದ್ದಾರೆ, ನಮಗೆ ಇಲ್ಲಿ ಕುಡಿಲಿಕ್ಕೆ ನೀರಿಲ್ಲ. ಕಳೆದ 2-3 ತಿಂಗಳುಗಳಿಂದ ಭೀಕರ ಬರಗಾಲ ಆವರಿಸಿದೆ. ಬೆಂಗಳೂರಿನಲ್ಲಂತೂ ನೀರೇ ಇಲ್ಲ. ಮೈಸೂರಿನಲ್ಲೂ ಸಹ ಕಳೆದ 7 ತಿಂಗಳುಗಳಿಂದ ಕುಡಿಲಿಕ್ಕೆ ನೀರಿಗೆ ಬಹಳ ಹಾಹಾಕಾರ ಉಂಟಾಗಿದೆ. ವಾರಕ್ಕೊಂದಿನ ಬರ್ತಾ ಇದೆ. ಟ್ಯಾಂಕರ್ಗಳ ಮುಖಾಂತರ ನೀರು ತರಿಸ್ಕೊತಾ ಇದ್ದಾರೆ. ಉಳ್ಳವರು ದುಡ್ಡು ಇದ್ದಾರೆ, ಇಲ್ಲದೆ ಇದ್ದವರಿಗೆ ಬಹಳ ಕಷ್ಟ ಆಗ್ತಾ ಇದೆ. ಈ ವಿಚಾರ ಇದಕ್ಕೆ ಒಂದು ಶಾಶ್ವತವಾದ ಪರಿಹಾರವನ್ನು ಕೊಡಬೇಕು ಅಂತ ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಒಂದು ಬೃಹತ್ ಸಹಿ ಸಂಗ್ರಹ ಅಭಿಯಾನ ನಡೀತಾ ಇದೆ ಎಸ್ ಜಯಪ್ರಕಾಶ್ ಅವರ ನೇತೃತ್ವದಲ್ಲಿ. ಈ ಸಹಿಯನ್ನ ಮಾಡಿದಂತದನ್ನ ತಗೊಂಡೋಗಿ ರಾಷ್ಟ್ರಪತಿಗಳಿಗೆ ತಲುಪಿಸಿ, ಏನು ವಾಸ್ತವವಾಗಿ ನಮ್ಮ ರಾಜ್ಯಕ್ಕೆ ಕಾವೇರಿ ಕೊಳ್ಳಗಳಲ್ಲಿ ನೀರು ಇಲ್ಲದೆ ಇದ್ರೂ ಸಹ ಕಾವೇರಿ ನ್ಯಾಯಾಧಿಕರಣ ಸುಪ್ರೀಂ ಕೋರ್ಟ್ ಅವೈಜ್ಞಾನಿಕವಾಗಿ ತೀರ್ಪನ್ನ ಕೊಟ್ಟಿದೆ. ಇದನ್ನ ಖಂಡಿಸಿ ನಮ್ಮ ರಾಜ್ಯಕ್ಕೆ ಒಂದು ಶಾಶ್ವತವಾದ ಪರಿಹಾರ ಸಿಗ್ಲೇಬೇಕು ಅಂತ ಈ ಬಾರಿ ಹೋರಾಟಕ್ಕೆ ಕೂತಿದೆ. ಅದರಿಂದ ದಯಮಾಡಿ ಎಲ್ಲ ಸಾರ್ವಜನಿಕರು, ನಾಗರಿಕರು, ರೈತರು, ಮಹಿಳೆಯರು ಎಲ್ಲರೂ ದಯಮಾಡಿ ಆಗಮಿಸಿ ಈ ಒಂದು ಸಹಿ ಸಂಗ್ರಹ ಅಭಿಯಾನಕ್ಕೆ ಯಶಸ್ವಿಯನ್ನ ಕೊಡಬೇಕು.
ಅವರ ಅಧ್ಯಕ್ಷತೆಯಲ್ಲಿ ಇಂದು ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಬೃಹತ್ ಸಹಿ ಸಂಗ್ರಹ ಅಭಿಯಾನ ನಡೀತಾ ಇದೆ. ಈ ಸಹಿಯನ್ನ ನಾವು ಭಾರತದ ರಾಷ್ಟ್ರಪತಿಗಳಿಗೆ ತಲುಪಿಸಿ, ಏನು ಕಾವೇರಿ ವಿಚಾರವಾಗಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತದೆ ಅದನ್ನ ಅವರಿಗೆ ಒತ್ತಿ ಹೇಳಿ ನಮ್ಮ ರಾಜ್ಯಕ್ಕೆ ಒಂದು ಶಾಶ್ವತವಾದ ಪರಿಹಾರವನ್ನ ಕೊಡಬೇಕು ಅಂತ ಈ ಸಹಿ ಸಂಗ್ರಹವನ್ನ ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗುತ್ತೆ. ಕುಡಿಯೋ ನೀರಿಗೆ ಏನ್ ತೊಂದರೆ ಆಗ್ತದೆ, ಇದಕ್ಕೆ ಸಹಕಾರವನ್ನ ನೀಡಬೇಕು. ಕುಡಿಯುವ ನೀರಿನ ವಿಚಾರವಾಗಿ ಏನು ನಮ್ಮ ರಾಜ್ಯಕ್ಕೆ ನಿತ್ಯ ನಿರಂತರವಾಗಿ ಅನ್ಯಾಯ ಆಗ್ತಾ ಇದೆ, ಅದನ್ನು ವಿರೋಧಿಸಿ ಖಂಡಿಸಿ ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಬೃಹತ್ ಸಹಿ ಸಂಗ್ರಹ ಅಭಿಯಾನ ನಡೀತಾ ಇದೆ.